ನಗರದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜಿನಲ್ಲಿ ಕಾಣಿಸಿಕೊಂಡ ನಾಗರ ಹಾವಂದ ನಗರಸಭೆಯ ಯದುಕುಮಾರ್ ರಕ್ಷಣೆ ಮಾಡಿದ್ದಾರೆ ಕಾಲೇಜಿನ ಮೈದಾನದಲ್ಲಿ ವಿದ್ಯಾರ್ಥಿಗಳು ಆಟವಾಡ್ತಾ ಇದ್ದ ಸಂದರ್ಭ ನಾಗರ ಹಾವು ಪತ್ತೆಯಾಗಿದೆ ಪ್ರಾಂಶುಪಾಲರಾದ ಡಾಕ್ಟರ್ ರಾಘವ ಅವರ ಗಮನಕ್ಕೆ ತಂದ ಹಿನ್ನೆಲೆ ಉರಗರಕ್ಷಕ ಯದಕುಮಾರ್ ಅವರಿಗೆ ಮಾಹಿತಿಯನ್ನು ನೀಡಿದ್ದಾರೆ ಸ್ಥಳಕ್ಕೆ ಆಗಮಿಸಿದ ಯದಕುಮಾರ್ ಹಾವಂದ ಸೆರೆ ಹಿಡಿದು ಮೈಸೂರು ರಸ್ತೆಯ ಅರಣ್ಯ ಪ್ರದೇಶಕ್ಕೆ ಸುರಕ್ಷಿತವಾಗಿ ಬಿಟ್ಟಿದ್ದಾರೆ ಅಂದಾಜು ಒಂಬತ್ತರಿಂದ ಹತ್ತು ವರ್ಷದ ಗೋಧಿ ನಾಗರಹಾವು ಸುಮಾರು ನಾಲ್ಕು ಅಡಿಗಳಷ್ಟು ಉದ್ದವಿತ್ತೆಂದು ಯದುಕುಮಾರ್ ಮಾಹಿತಿ ನೀಡಿದ್ದಾರೆ

ಹಾಂ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಕಾಡಿಗೆ ಹೋಗ್ಬೋದು ನೀರು ಕೊಡಿ ಮಕ್ಕಳಿಗೆ bắt đầu ta cần cái này cái đá đá kìa thế tại kìa đá đá இல்ல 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 இல்லை இல்லை இல்ல இல்லை அத்தியாத்